ಇಲ್ಲೇನು ಫುಡ್ ಮಾಡ್ತಾರಲ್ಲ ದಂಧೆ, ಏನ್ ಸೋಡಾಗಳು ಹಾಕಿ ಏನು ಆರೋಗ್ಯ ಕೆಡಿಸ್ತಾ ಇರೋದು. ಸರ್, ಸಾಮಾಜಿಕ ಹೋರಾಟಗಾರರು ಕೃಷ್ಣ ಅಂತ ಕಲಾವಿದರು. ಏನಿವತ್ತು ಈ ನಮ್ಮ ಜಿಲ್ಲಾಡಳಿತ ಭವನಕ್ಕೆ ಹೋಗುವಂಥ ಸರ್ವಿಸ್ ರಸ್ತೆಯಲ್ಲಿ ಏನು ನೀವು ನೀವು ನೋಡ್ತಾ ಇದ್ದೀರಿ, ನೀವು ಕ ಗೊತ್ತಾಗ್ತಾ ಇದೆ, ಕೂಡ ಹೊಂದ್ಕೊಂಡಿರ್ತಕ್ಕಂಥ ಈ ರಸ್ತೆಯಲ್ಲಿ ಅನಧಿಕೃತವಾಗಿ ಏನು ಟಾರ್ಫಲ್ಗಳು ಹಾಕ್ಕೊಂಡು ಹೋಟ್ಲುಗಳು ಅಂಗಡಿಗಳು ಮಾಡಿಕೊಂಡು ಆ ಹೋಟ್ಲುಗಳಲ್ಲಿ ಫುಡ್ಡು ಕ್ವಾಲಿಟಿ ಇಲ್ಲದೆ ಹಳೆ ಅದೇ ಹಳೆ ಎಣ್ಣೆಗಳು, ಹಳೆ ತರಕಾರಿಗಳು, ಏನು ಎಲ್ಲ ಹುಳ ಬಿದ್ದಿರ್ತಕ್ಕಂಥ ಫುಡ್ಡೆಲ್ಲ ಹಾಕಿ ಮಾಡಿ ಮತ್ತೆ ಅದರಿಂದ ಕಾಯಿಲೆಗಳು ತ ತರೋಂಥ ಕೆಲಸ ಈ ಹೋಟ್ಲುಗಳು, ಈ ಅಂಗಡಿಗಳವ್ರು ಮಾಡ್ತಾಯಿದ್ದಾರೆ. ಮತ್ತು ಇಲ್ಲಿ ಆಂಬುಲೆನ್ಸ್ಗಳೆಲ್ಲ ಓಡಾಡ್ತಾ ಇರ್ತದೆ, ಬಸ್ಸುಗಳೆಲ್ಲ ಓಡಾಡ್ತಾ ಇರ್ತದೆ, ನಿಲ್ಸೋ ಕೂಡ ಜಾಗ ಇರೋದಿಲ್ಲ, ಟ್ರಾಫಿಕ್ಕು. ಆಮೇಲೆ ಯಾರಾದರೂ ಪಾಪ ಸಾರ್ವಜನಿಕರು ಹಾಸ್ಪಿಟ್ಲಿಗೆ ಬಂದಿರತಕ್ಕಂಥವ್ರು ಯಾರಾದರೂ ಪೇಷೆಂಟ್ಗಳ ಕಡೆಯವ್ರು ಬಂದು ಇಲ್ಲಿ ಏನಾದರೂ ಕೇಳಿದಾಗ ಅವ್ರ ಮೇಲೆ ದೌರ್ಜನ್ಯ ಮಾಡುವಂಥ ಕೆಲಸ ಕೂಡ ಇವ್ರು ಮಾಡ್ತಾಯಿದ್ದಾರೆ. ಇವ್ರಿಗೆ ಯಾವುದೇ ರೀತಿ ಏನು ಪರ್ಮಿಷನ್ ಇರೋದಿಲ್ಲ, ಒಂದು ಫುಡ್ ಪರ್ಮಿಷನ್ ಇರೋದಿಲ್ಲ, ಒಂದು ಇಲ್ಲ. ಈ ಇವ್ರಿಗೆ ಪ ಏನು ಫುಡ್ಡು
ಆಫೀಸ್.
ಫುಡ್ ಆಫೀಸ್ನವ್ರು ಕೂಡ ಇವ್ರ ಮೇಲೆ ಕ್ರ ಕ್ರಮ ಕೈಗೋಬೇಕು. ಯಾವುದೇ ಸರ್ಟಿಫಿಕೇಟ್ ಇಲ್ಲದೆ ಅಡುಗೆಗಳು ತಯಾರು ಮಾಡಿ ಕಳಪೆ ಆಹಾರವನ್ನು ನಮ್ಮ ಪೇಷೆಂಟ್ಗಳು ಕೊಡುವಂಥ ಕೆಲಸ ಇಲ್ಲಿ ಇಲ್ಲಿ ಮಾಡ್ತಾಯಿದ್ದಾರೆ. ಹಾಗಾಗಿ
ಅಲ್ಲ ಸರ್, ಇಲ್ಲಿ ಇಲ್ಲಿರೋ ಅಂಗಡಿಗಳವರೆಲ್ಲ ಯಾರು ಶ್ರೀಮಂತರೆಲ್ಲ ಬಡವರೇ, ಯಾಕೆ ಅವ್ರ ಮೇಲೆ?
ಬಡವರಂತಲ್ಲ ಸರ್, ಇಲ್ಲಿ ಕ್ವಾಲಿಟಿ ಕೊಡಬೇಕು ಊಟ ಒಂದು. ಆಮೇಲೆ ಇಲ್ಲಿರ್ತಕ್ಕಂಥ ಆಂಬುಲೆನ್ಸು ಮತ್ತು ಜಿಲ್ಲಾಡಳಿತ ಭವನಕ್ಕೆ ಹೋಗ್ತಕ್ಕಂಥದ್ದು ಎಲ್ಲ ಟ್ರಾಫಿಕ್ ಜಾಮ್ ಆಗ್ತಾ ಇರ್ತದೆ. ಹಾಗಾಗಿ ಇವ್ರಿಗೆ ಬೇರೆ ಕಡೆ ಬೇರೆ ಎಲ್ಲಾದರೂ ವ್ಯವಸ್ಥೆ ಮಾಡಿಕೊಡ್ಲಿ. ಆಮೇಲೆ ಹಾಸ್ಪಿಟ್ಲ್ ಹತ್ತಿರ ಇರೋದ್ರಿಂದ ಇಲ್ಲೇ ಇಲ್ಲದ್ದು ಕಾಯಿಲೆಗಳೆಲ್ಲ ಸ್ಟಾರ್ಟ್ ಆಗ್ತದೆ. ಇವರು ಫಸ್ಟ್ ಆಫ್ ಆಲ್ ಇವರು ಫುಡ್ಡು ಏನು ಊಟ
ಯಾಕೆ ಸ್ವಚ್ಛತೆ ಇಲ್ಲ ಅಂತ ಹೇಳ್ತಾ ಇದ್ದೀರಾ?
ನೋಡಿ, ನೀವೇ ನೋಡ್ತಾ ಇದ್ರಲ್ಲ ಸರ್, ಏನಾದರೂ ಒಂದು ಒಂಚೂರು ಸ್ವಚ್ಛತೆ ಇದೆಯಾ? ಈ ರೋಡಲ್ಲಿರ್ತಕ್ಕಂಥ ಧೂಳೆಲ್ಲ ಫುಡ್ ಮೇಲೆ ಇದೆ. ಆಮೇಲೆ ಏನಾದರೂ ಕೇಳಿದ್ರೆ ಅವ್ರನ್ನ ಅವ್ರ ಮೇಲೆ ದೌರ್ಜನ್ಯಗಳು ಮಾಡ್ತಾರೆ. ಯಾರಾದರೂ ಪಾಪ ಏನು ಸರ್ ಹಿಂಗಿದೆ ಚೆನ್ನಾಗಿಲ್ಲ ಅಂತಂದರೆ ಅವ್ರ ಮೇಲೆ ದೌರ್ಜನ್ಯ ಮಾಡೋಂಥ ಕೆಲಸಗಳು ಮಾಡ್ತಾ ಇದ್ದಾರೆ.
ಹ್ಞೂ, ಈಗ ಏನು ಮಾಡಬೇಕು ಅಂತ?
ತೆರವು ಮಾಡ್ಬೇಕು ಸರ್ ಇವ್ರನ್ನ. ಯಾಕಂದರೆ ತೆರವು ಮಾಡಿ ಸಾರ್ವಜನಿಕರಿಗೆ ಇಲ್ಲಿ ಆಂಬುಲೆನ್ಸು, ಪೊಲೀಸು, ನಾವಿಲ್ಲಿ ವರಿಷ್ಠಾಧಿಕಾರಿಗಳು ಎಸ್ ಪಿ ಆಫೀಸರು, ಎಸ್ ಪಿ ಸಾಹೇಬ್ರ ಆಫೀಸ್ ಇದೆ, ಇಲ್ಲಿ ಬ ಸಾ ಡಿ ಸಿ ಆಫೀಸ್ಗೆ ಹೋಗುವಂಥವ್ರು, ಇಲ್ಲಿ ಇಲ್ಲಿ ಗಾಡಿಗಳು ನಿಲ್ಸೋಕೆ ಕೂಡ ಜಾಗ ಇಲ್ಲ, ಬಸ್ಸುಗಳು ಸ್ಟಾಪ್ ಇದೆ. ಬಸ್ ನಿಲ್ಸಿದ್ರೆ ಇಲ್ಲಿಂದ ಒಂದು ಅಷ್ಟು ತಮಕದವರೆಗೂ ಜಾಮ್ ಆಗುತ್ತೆ ಒಬ್ಬನ ಬಸ್ ಸ್ಟಾಪ್ ಮಾಡಿದ್ರೆ. ಹಾಗಾಗಿ ಇದನ್ನೆಲ್ಲ ತೆರವುಗೊಳಿಸ್ಬೇಕು. ನೋಡಿ ಗಾಡಿಗಳು ನೋಡಿ ರೋಡಲ್ಲೇ ನಿಲ್ಸಿದ್ದಾರೆ ನೋಡಿ, ಅಂಗಡಿಗಳ ಮುಂದೆ ರೋಡ್ಗಳಲ್ಲೇ ನಿಲ್ಸಿದ್ದಾರೆ. ಸರ್ವಿಸ್ ರೋಡ್, ಈ ಸರ್ವಿಸ್ ರೋಡ್ ಏನಕ್ಕೆ ಅಂತ ಇದು ರೋಡಿ ರೋಡೇ ಮುಚ್ಕೊಂಡ್ಬಿಡ್ಬೋದಾಗಿತ್ತು. ಆ ಮಟ್ಟಕ್ಕೆ ಜಿಲ್ಲಾಡಳಿತ ಆಗಲಿ ಅಥವಾ ಕೆ ಡಿ ಅವರಾಗಲಿ ಈ ಕೂಡಲೇ ಇದರ ಮೇಲೆ ಕ್ರಮ ಕೈಗೊಂಡು ಇವನ್ನೆಲ್ಲ ಖಾಲಿ ಮಾಡಿಸ್ಬೇಕು ಸರ್.
ಇಲ್ಲ ಅಂದ್ರೆ.
ಇಲ್ಲ ಅಂದರೆ ಮುಂದಿನ ದಿನಗಳಲ್ಲಿ ನಾವು ಜಿಲ್ಲಾ ಪಂಚಾಯತ್ ಮುಂದ್ಗಡೆ ಪ್ರತಿಭಟನೆ ಮಾಡ್ತೀವಿ, ಡಿ ಸಿ ಆಫೀಸ್ ಮುಂದ್ಗಡೆ ಪ್ರತಿಭಟನೆ ಮಾಡ್ತೀವಿ.